Hi hello friends, welcome to Sri Life Circle. ಇನ್ನು ಕೆಲವೇ ದಿನಗಳಲ್ಲಿ akshaya tritiya ಬರಲಿದೆ. ಈ ವಿಶೇಷ ದಿನ hindu ಜೈನರಿಗೆ ತುಂಬ ಮಹತ್ವ. ಹಿಂದೂಗಳ ಹಬ್ಬಗಳಲ್ಲಿ akshaya tritiya ಸಹ ಒಂದು. ಅಕ್ಷಯ ಎಂದರೆ ಯಾವಾಗಲೂ ಇರೋದು, ನಾಶವಾಗದ್ದು ಎಂಬ ಅರ್ಥವಿದೆ. ಈ ದಿನ ಯಾವುದೇ ಕಾರ್ಯ ಮಾಡಿದ್ರೂ ಶುಭವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಇಂತಹ ವಿಶೇಷ ದಿನ ಯಾವಾಗ ಬರುತ್ತೆ, ಹೇಗೆ ಪೂಜೆ ಮಾಡಬೇಕು, ಚಿನ್ನ ಬೆಳ್ಳಿ ಯಾವ ಸಮಯದಲ್ಲಿ ಖರೀದಿಸಬೇಕು, ಲಕ್ಷ್ಮೀ ಕಟಾಕ್ಷಕ್ಕೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, akshaya tritiya ದಿನ ಬಂಗಾರ ಖರೀದಿಸದಿದ್ದರೂ ಒಂದು ವಸ್ತು ಬಂಗಾರದಷ್ಟೇ ಬೆಲೆ ಬಾಳುತ್ತದೆ, ಅದು ಯಾವುದು, ಈ ಎಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. akshaya tritiya ದಿನ ಏನೇ ಕೆಲಸ ಮಾಡಿದರೂ ಅದರಲ್ಲಿ ಶುಭ ಕಾಣಬಹುದು. ಈ ದಿನ ಮಾಡೋ ದಾನ ಧರ್ಮ ಯಾವಾಗಲೂ ನಮ್ಮನ್ನು ಕಾಪಾಡುತ್ತೆ. akshaya tritiya ದಿನ ಕುಬೇರನಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಯಾಕಂದರೆ ಸಕಲ ಸಿರಿ ಸಂಪತ್ತಿಗೆ ಅಧಿಪತಿಯಾಗಿ ಕುಬೇರನನ್ನು ಇದೇ ದಿನ ಪರಮೇಶ್ವರ ನೇಮಿಸಿರುವುದಾಗಿ ಪುರಾಣಗಳಲ್ಲಿ ತಿಳಿಬಹುದು. ಅಷ್ಟೇ ಅಲ್ಲ, ಈ ದಿನ ಸಿಂಹಾಚಲದಲ್ಲಿರುವ ಅಪ್ಪಣ್ಣ ಸ್ವಾಮಿ ನಿಜರೂಪ ದರ್ಶನವಾಗುತ್ತದೆ. ಇದೇ ದಿನವೇ ಅರಣ್ಯವಾಸದಲ್ಲಿದ್ದ ಪಾಂಡವರಿಗೆ ಸೂರ್ಯದೇವ ಅಕ್ಷಯ ಪಾತ್ರ ನೀಡಿರೋದು. ಇನ್ನು ಇದೇ ದಿನವೇ ವ್ಯಾಸಮುನಿ ವಿನಾಯಕನಿಂದ ಮಹಾಭಾರತ ಬರೆಸಿದ್ದು. ಅಷ್ಟೇ ಅಲ್ಲ, ಬಡ ಕುಚೇಲನನ್ನು ಶ್ರೀಕೃಷ್ಣನು ಇದೇ ದಿನ ಶ್ರೀಮಂತನನ್ನಾಗಿ ಮಾಡಿದ್ದು. ಇದಷ್ಟೇ ಅಲ್ಲ, ಇನ್ನೂ ಎಷ್ಟೋ ದೈವಲೀಲೆಗಳು ಇದೇ ದಿನ ನಡೆದಿದೆ. ಇಷ್ಟೊಂದು ಮಹತ್ವ ಪಡೆದಿರುವ ಈ ದಿನ ವೈಶಾಖ ಮಾಸ ಶುಕ್ಲ ಪಕ್ಷ ತದಿಯ ದಿನವನ್ನು ಅಕ್ಷಯ ತೃತೀಯವಾಗಿ ಆಚರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಸಂವತ್ಸರದಲ್ಲಿ ಏಪ್ರಿಲ್ ಮೂವತ್ತರಂದು akshaya tritiya ಆಚರಿಸಲಾಗುತ್ತದೆ. ಏಪ್ರಿಲ್ ಇಪ್ಪತ್ತೊಂಬತ್ತು ಮಂಗಳವಾರ ರಾತ್ರಿ ಎಂಟು ಮೂವತ್ತಾರರ ನಿಮಿಷಕ್ಕೆ ತದಿಯ ತಿಥಿ ಆರಂಭವಾಗಿ ಮೂವತ್ತರ ಸಾಯಂಕಾಲ ಆರು ಇಪ್ಪತ್ತ್ಮೂರಕ್ಕೆ ಮುಕ್ತಾಯವಾಗುತ್ತೆ. ಬುಧವಾರ ಏಪ್ರಿಲ್ ಮೂವತ್ತರಂದೇ ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತೆ. ಇನ್ನು ಈ ವಿಶೇಷ ದಿನ ಯಾವ ದೇವರಿಗೆ ಪೂಜೆ ಮಾಡಬೇಕೆಂದು ನೋಡೋದಾದ್ರೆ, ಈ ವಿಶೇಷ ದಿನ ಲಕ್ಷ್ಮೀ ಕುಬೇರ ಪೂಜೆ ಮಾಡಬೇಕು. ಮನೆಯೆಲ್ಲ ಶುದ್ಧ ಮಾಡಿ ಮಹಾವಿಷ್ಣು ಲಕ್ಷ್ಮೀದೇವಿ ಆರಾಧನೆ ಮಾಡಬೇಕು. ಬೆಳಗಿನ ಜಾವ ಐದು ಗಂಟೆಯಿಂದ ಏಳು ಮೂವತ್ತರ ಒಳಗೆ ಲಕ್ಷ್ಮೀ ಕುಬೇರ ಪೂಜೆ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ಸಮಯ ತಪ್ಪಿದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಇಪ್ಪತ್ತೊಂದರವರೆಗೂ ಮಾಡಿಕೊಳ್ಳಬಹುದು. ಬೆಳಗ್ಗೆ ಆಫೀಸು ಕೆಲಸ ಅಂತ ಹೊರ ಹೋಗುವವರು ಪೂಜೆ ಮಾಡೋಕ್ಕಾಗದಿದ್ದರೆ ಸಂಜೆ ಐದು ಇಪ್ಪತ್ತೇಳರಿಂದ ಆರು ಐವತ್ತೇಳರವರೆಗೂ ಪೂಜೆ ಮಾಡಿಕೊಳ್ಳಬಹುದು. ಬೆಳಗ್ಗೆ ಪೂಜೆ ಮಾಡಿದವರು ಸಂಜೆ ಈ ವೇಳೆಗೆ ದೀಪಾರಾಧನೆ ಮಾಡಿದರೆ ಕುಬೇರ ಲಕ್ಷ್ಮಿ ಕೃಪೆ ನಿಮ್ಮ ಮೇಲಿರುತ್ತೆ. ಲಕ್ಷ್ಮಿಗೆ ಇಷ್ಟವಾದ ಕಮಲದ ಹೂ, ಹಾಲಿನಿಂದ ಮಾಡಿದ ಸಿಹಿ ನೈವೇದ್ಯ ಇಟ್ಟು ಪೂಜೆ ಮಾಡಿದರೆ ಒಳಿತು.
ಇನ್ನು akshaya tritiya ದಿನ ಬಂಗಾರ ಕೊಂಡು ತಂದರೆ ಸಾಕ್ಷಾತ್ ಲಕ್ಷ್ಮೀದೇವಿಯನ್ನು ಮನೆಗೆ ಕರೆತಂದಂತೆ ಎಂಬ ನಂಬಿಕೆ ಇದೆ. ಆದರೆ ಇತ್ತೀಚಿನ ಬೆಲೆಯಲ್ಲಿ ಚಿನ್ನ ಖರೀದಿಸುವುದು ಸ್ವಲ್ಪ ಕಷ್ಟವೇ. ಚಿನ್ನ ಖರೀದಿ ಮಾಡೋಕೆ ಆಗದೇ ಇರೋರು ಬಂಗಾರದ ರೂಪದಲ್ಲಿ ಲಕ್ಷ್ಮೀದೇವಿಯನ್ನು ಕಲ್ಲುಪ್ಪು ರೂಪದಲ್ಲಿ ತಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಸಾಕು, ನೀವು ಲಕ್ಷ್ಮೀ ಕುಬೇರ ಅನುಗ್ರಹ ಪಡೆಯಬಹುದು. ಇನ್ನು ಈ ವಿಶೇಷ ದಿನ ಚಿನ್ನ ಖರೀದಿಸುವ ಶುಭ ಸಮಯ ನೋಡೋದಾದ್ರೆ ಬೆಳಗ್ಗೆ ಹನ್ನೊಂದು ಮೂವತ್ತರೊಳಗೆ ತೆಗೆದುಕೊಳ್ಳಬೇಕು. ನಂತರ ಮಧ್ಯಾಹ್ನ ಎರಡು ಮೂವತ್ತರ ನಂತರ ಖರೀದಿಸಿದರೆ ಒಳಿತು. ಬೆಳಗ್ಗೆ ಹನ್ನೊಂದೂವರೆಯಿಂದ ಮಧ್ಯಾಹ್ನ ಎರಡೂವರೆವರೆಗೂ ಚಿನ್ನ ಖರೀದಿಸಲು ಸರಿಯಾದ ಸಮಯವಲ್ಲ ಎಂದು ಪಂಡಿತರು ಹೇಳುತ್ತಿದ್ದಾರೆ. ನೀವು akshaya tritiya ದಿನವನ್ನು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಲಕ್ಷ್ಮೀ ಕಟಾಕ್ಷ ಪಡೀರಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.